ಅಶ್ವಿನಿ ಗೌಡ ಅವ್ರಿಗೆ ನೂರೈವತ್ ಮನೆ ಬಾಡಿಗೆ ಬರುತ್ತಲ್ವಾ ದಿಮಾಕ್ ದಿಮಾಕು ಹೌದು ಒಬ್ಬ ಹೆಣ್ಮಕ್ಳಾಗಿ ಯಾವ ತರ ಮಾಡೋದು ಸರಿ ನಾ ತಪ್ಪು ಅವ್ರ ಮಾಡೋದು ಸಿಕ್ಕಾಪಟ್ಟೆ ಕೋಪ ಬಂದ ಏನ್ ಮಾಡ್ತೀರಾ ನೋಡುವಾಗ ಕೋಪ ಬರುತ್ತೆ ಸಿಟ್ಟ್ ಬರುತ್ತೆ ನೋಡ್ರಿ ಹೆಂಗ್ ಮಾತಾಡ್ತಾರೆ ನೀವು ಯಾವಾಗ್ಲೂ ಕಲ್ಲು ಹೊಡ್ದಿಲ್ವೋ ಇಲ್ಲ ಹೊಡೆದಿಲ್ಲಪ್ಪ ಬಿಗ್ ಬಾಸ್ ಕೊಡ್ಸಲ್ಲ ಅಲ್ವಾ ಬಿಗ್ ಬಾಸ್ ಕೊಡ್ಸಲ್ಲ ಕರೆಕ್ಟ್ ತಿಳ್ಕೊಂಡಿದೀವಿ ನೋಡಿ ಸೊಪ್ರಬಾ ಹೊರಗಡೆ ಹೊಟ್ಟೋದ್ರಲ್ಲಿ ಏನ್ ಅನಸ್ತದೆ ನಿಮ್ಗೆ ಚಂದ್ರಪ್ರಭು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸಿಲ್ಲ ಬಿಗ್ ಬಾಸ್ ಅಲ್ಲಿ ಒಳ್ಳೆ ಕಾಮಿಡಿ ಆರ್ಟಿಸ್ಟ್ ಏನಷ್ಟು ಗಿಲ್ಲಿ ಮುಂದೆ ಅಷ್ಟೇನ್ ಕಾಮಿಡಿ ಮಾಡಿಲ್ಲ ಗಿಲ್ಲಿ ಮುಂದೆ ಗಿಲ್ಲಿ ಮುಂದೆ ಅವ್ರ ಏನ್ ಕಾಮಿಡಿ ಮಾಡಿಲ್ಲ ಗಿಲ್ಲಿ ಏನು ಕಾಮಿಡಿ ಮಾಡಿಲ್ಲ ನಿಮ್ಗೆ ಅದ್ಯಾಕ ಅಷ್ಟೊಂದು ಇಷ್ಟ ಯಾಕೆ ನೀವು ಸರಿಯಾಗಿ ನೋಡಲ್ಲ ಅನ್ಸುತ್ತೆ ಬಿಗ್ ಬಾಸ್ ಸಾಕಾಗ ನೀವು ಡೈಲಿ ನೋಡ್ತೀರಾ ಡೈಲಿ ಡೈಲಿ ಮಿಸ್ ಮಾಡಲ್ಲ ಮಿಸ್ ಮಾಡಲ್ಲ ಒನ್ ಡೇ ಮಿಸ್ ಮಾಡಲ್ಲ ಟಾಕ್ಸ್ ವಿತ್ ಯು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಅಕ್ಕ ಬಿಗ್ ಬಾಸ್ ನೋಡ್ತಾ ಹಾ ನೋಡ್ತೀವಿ ಯಾರು ಚೆನ್ನಾಗ್ ಆಡ್ತಿದಾರೆ ಗಿಲ್ಲಿ ಏನ್ ಖುಷಿಯಿಂದ ಹೇಳ್ತಿರ್ಲಿಲ್ಲ ಗಿಲ್ಲಿ ಮೇಲೆ ಅಷ್ಟೊಂದ್ ಪ್ರೀತಿನ ಮತ್ತೆ ಯಾವ ನಿಮ್ ನಿಮ್ ಮಂಡ್ಯದವರು ನೀವು ಅಲ್ಲ ಅಲ್ಲ ನೀವ್ ಯಾವ್ರವರು ನಾವ್ ಭದ್ರಾವತಿಯವರು ಭದ್ರಾವತಿ ಅವರಾಗಿ ಗಿಲ್ಲಿ ಮೇಲೆ ಅಷ್ಟೊಂದು ಪ್ರೀತಿನ ಯಾರಾಗ್ಲಿ ನಮ್ಗೆ ಯಾರು ಇಷ್ಟ ಆಗ್ತಾರೆ ಅವ್ರೆ ಅಲ್ವಾ ಚೆನ್ನಾಗ್ ಆಡ್ತಾರೆ ಅಂತ ಚೆನ್ನಾಗ್ ಆಡ್ತಾರೆ ಏನಕ್ಕೆ ಇಷ್ಟ ಅವರು ಏನಕ್ಕೆ ಇಷ್ಟ ಅಷ್ಟೊಂದು ಚೆನ್ನಾಗ್ ಆಡ್ತಾರೆ ಏನೇ ಇದ್ರು ಡೈರೆಕ್ಟ್ ಆಗಿ ಹೇಳ್ತಾರೆ ಕಾಮಿಡಿ ಮಾಡ್ತಾರೆ ಕಾಮಿಡಿನು ಚೆನ್ನಾಗಿ ಮಾಡ್ತಾರೆ ಮತ್ತೆ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಕರೆಕ್ಟ್ ಆಗಿ ಮಾತಾಡ್ತಾರೆ ಅದು ನಿಮ್ಗೆ ಇಷ್ಟ ಆಗುತ್ತೆ ನೀವೆಲ್ಲ ಹಳ್ಳಿ ಜನ ಒಂದ್ ರೀತಿ ಸ್ವಾಭಿಮಾನಿಗಳು ಮತ್ತೆ ಹಳ್ಳಿ ಜನ ಬಿಟ್ಕೊಡಬಾರ್ದಲ್ವಾ ಎಷ್ಟೇ ಇದ್ರು ಹಳ್ಳಿ ಜನ ಬಿಟ್ಕೊಡಬಾರ್ದು ಮತ್ತೆ ಅಂತ ಗಿಲ್ಲಿನೇ ಒಂದ್ ರೀತಿ ಡೂಪ್ಲಿಕೇಟ್ ಚೆನ್ನಾಗಲ್ಲ ಅಂತ ಹೇಳಿ ಕಳಪೆ ಮಾಡ್ಬಿಟ್ಟು ಹೇಳ್ತಾರೆ ಪರವಾಗಿಲ್ಲ ನಮಗ್ ನೋಡಕ್ ಇಷ್ಟ ಆಗ್ತಾ ಇದೆ ದಿನ ನೋಡ್ತೀರಾ ಹೊಡಿಯೋದು ಬಡಿಯೋದು ಗಿಲ್ಲಿಗೇನು ಕಳಪೆ ಕೊಟ್ಟಿರೋದು ಮತ್ತೆ ಅಶ್ವಿನಿ ಗೌಡ ಹಾಕೊಂಡ್ರು ವೀಕ್ಲಿ ಅಶ್ವಿನಿಗೌಡ ಸುದೀಪ್ ಸರ್ ಚನ್ನಾಗೆ ಟಾಂಗ್ ಕೊಡ್ತಾ ಇದಾರಲ್ವಾ ಈಗ ಗಿಲಿನ ಚೆನ್ನಾಗ್ ಕರ್ನಾಟಕದಾದ್ಯಂತ ಕರ್ನಾಟಕ ಚೆನ್ನಾಗ್ ಆಡ್ತಾನೆ ಅಂತ ಹೇಳ್ತೀರಾ ಆದ್ರೆ ಅಲ್ಲಿ ಒಳಗಡೆಲ್ಲ ಅವ್ನ ಮುಗಿಸಿ ಒಳಗಡೆ ಅಂತ ಪ್ಲಾನ್ ಮಾಡ್ತಾರಲ್ಲ ಎಲ್ಲೇ ಹೋದ್ರು ಒಂದ್ ಸ್ವಲ್ಪ ಇಲ್ದಂತವ್ರಿಗೆ ಸ್ವಲ್ಪ ಮರ್ಯಾದೆ ಕಮ್ಮಿನೇ ಅಂತ ಜಾಗದಲ್ಲಿ ಅವ್ರು ಚೆನ್ನಾಗ್ ಆಡ್ತಾ ಇದಾರಲ್ವಾ ಅದಕ್ಕೆ ಹಂಗ್ ಮಾಡ್ತಾ ಇದಾರೆ ಅಲ್ಲಿರೋರು ಈಗ ನಿಮ್ಮ ಅಶ್ವಿನಿ ಗೌಡ ಅವರಿಗೆ 150 ಮನೆ ಬಾಡಿಗೆ ಬರುತ್ತಲ್ವಾ ದಿಮಾಕು ದಿಮಾಕು ಒಬ್ಬ ಹೆಣ್ಣುಮಕ್ಕಳಿಗೆ ಆತರ ಮಾಡೋದು ಮಾಡದ ಸರಿ ತಪ್ಪು ಅವರು ಮಾಡೋದು ಅದೇ ಅಶ್ವಿನಿ ಗೌಡ ಜೊತೆಗೆ ರಿಷಾನ್ ಅವಳು ಒಬ್ಳು ಸೇರ್ಕೊಂಡು ಲ್ಲಿ ಹೊಡದ್ಲಲ್ಲ ಹೊರದ್ನಲ್ಲ ಏನು ಅದು ತಪ್ಪು ಅನಿಸುತ್ತಿದೆ ಅವರು ಅದು ತಪ್ಪೇ ಅನಿಸುತ್ತೈತೆ ತಪ್ಪು ತಪ್ಪುಗೆ ಅವರು ಅತ್ತುಕೊಂಡಿಲ್ಲ ಸಮಯ ಕೇಳಿದ್ರಲ್ಲ ಇದೆ ಸಮಯ ಕೇಳಿದ್ರು ಅದು ಇನ್ಮೇಲೆ ಆ ತಪ್ ಮಾಡಬಾರ್ದು ನಿಮ್ ಪ್ರಕಾರ ಯಾರು ಚೆನ್ನಾಗ್ ಆಡ್ತಲ್ಲ ಅಂದ್ರೆ ಹೋದ್ ಸೀಸನ್ ಅಲ್ಲಿ ಭವ್ಯ ಗೌಡ ಅವ್ರಿಗೆ ಚಾನ್ಸ್ ಕೊಟ್ಟಿದ್ರಲ್ವಾ ಅದಕ್ಕೋಸ್ಕರ ಈ ಸೀಸನ್ ಅಲ್ಲಿ ಇವ್ರಿಗೂ

ತಿಳ್ಕೊಂಡಿಲ್ಲ ತಿಳ್ಕೊಂಡಿಲ್ಲ ಅದಕ್ಕೆ ಅವ್ರಿಗೆ ತಮಿಳ್ನಾಡಿಂದ ಇಲ್ಲಿಗ್ ಬಂದು ಕನ್ವರ್ಟ್ ಮುಂಬೈ ಇಂದ ಇಲ್ಲಿಗೆ ಬಂದು ಕನ್ವರ್ಟ್ ಆಗ್ತಾ ಇರೋದು ಕನ್ನಡ ಕಲ್ತು ಕನ್ನಡ ಕಲ್ತು ಬ್ಲಾಕ್ಸ್ ನಿಮಗೆ ಈಗ ಚಂದ್ರಪ್ರಭಾ ಹೊರಗಡೆ ಹೊಟ್ಟೋದ್ರಲ್ಲಿ ಏನ್ ಅನಿಸ್ತಾ ನಿಮ್ಗೆ ಚಂದ್ರಪ್ರಭ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸಿಲ್ಲ ಬಿಗ್ ಬಾಸ್ ಅಲ್ಲಿ ಒಳ್ಳೆ ಕಾಮಿಡಿ ಆರ್ಟಿಸ್ಟ್ ಏನಷ್ಟು ಗಿಲ್ಲಿ ಮುಂದೆ ಅಷ್ಟೇನ್ ಕಾಮಿಡಿ ಮಾಡಿಲ್ಲ ಗಿಲ್ಲಿ ಮುಂದೆ ಗಿಲ್ಲಿ ಮುಂದೆ ಅವ್ರ ಏನ್ ಕಾಮಿಡಿ ಮಾಡಿಲ್ಲ ಗಿಲ್ಲಿ ಏನು ಕಾಮಿಡಿ ಮಾಡಿಲ್ಲ ನಿಮ್ಗೆ ಯಾಕೆ ಅಷ್ಟೊಂದು ಇಷ್ಟ ಯಾಕೆ ನೀವು ಸರಿಯಾಗಿ ನೋಡಲ್ಲ ಅನ್ಸುತ್ತೆ ಬಿಗ್ ಬಾಸ್ ಸಾಕು ನೀವು ಡೈಲಿ ನೋಡ್ತೀರಾ ಡೈಲಿ ಡೈಲಿ ಮಿಸ್ ಮಾಡಲ್ಲ ಮಿಸ್ ಮಾಡಲ್ಲ ಒನ್ ಡೇ ಮಿಸ್ ಮಾಡಲ್ಲ ಒನ್ ಡೇ ಮಿಸ್ ಮಾಡಲ್ಲ ಸುದೀಪ್ ಸರ್ ಬಂದ್ರೆ ಮಾತಾಡ್ತಾರೆ ನಿಮ್ಗೆ ಸಿಕ್ಕಬಟ್ಟ ಕೋಪ ಬಂದ ಏನ್ ಮಾಡ್ತೀರಾ ನೋಡುವಾಗ ಕೋಪ ಬರುತ್ತಾ ಬರುತ್ತೆ ನೋಡ್ರಿ ಹೆಂಗ್ ಮಾತಾಡ್ತಾರೆ ನೀವು ಯಾವಾಗ್ಲೂ ಕಲ್ಲು ಹೊಡೆದಿಲ್ವಾ ಇಲ್ಲ ಹೊಡೆದಿಲ್ಲ ಬಿಗ್ ಬಾಸ್ ಅಲ್ವಾ ಬಿಗ್ ಬಾಸ್ ಕೊಡ್ಸಲ್ಲ ಕರೆಕ್ಟ್ ಆಗಿ ನೋಡಿ ಅಲ್ಲ ಕೆಲವ್ರು ಕೋಪ ಬಂದಾಗ ಹ್ಮ್ ಈಗ ಅಕಸ್ಮಾತ್ ಏನಾದ್ರು ಗಿಲ್ಲಿನ ಗೆಲ್ಲಿಸ್ಲಿಲ್ಲ ಅಂದ್ರೆ ಬಿಗ್ ಬಾಸ್ ನವ್ರು ಏನ್ ಮಾಡ್ತಿರ ಇಷ್ಟೇ ನೀವ್ ಮಾಟ ನೋಡಿ ಅಲ್ಲ ಬಿಗ್ ಬಾಸ್ ನಡೆಯೋದು ಬಿಗ್ ಬಾಸ್ ನಡೆಯೋದು ಟಿವಿ ಅವ್ರ ಅವ್ರ ಕಡೆ ಚಾನಲ್ ಇಂದ ಆದ್ರೂ ಬಿಗ್ ಬಾಸ್ ನಿಂತಿರೋದೆ ಜನಗಳ ಅಭಿಪ್ರಾಯ ನಿಮ್ಮಂತವ್ರ ಅಭಿಪ್ರಾಯದಿಂದ ನೀವು ನಾವ್ ಏನು ಮಾಡಕ್ ಆಗಲ್ಲ ಅಂತ ಅನ್ನಬಾರ್ದು ಅಲ್ಲ ನಂತರನೇ ಪ್ರತಿಯೊಬ್ರು ವೋಟ್ ಮಾಡಿದ್ರೆ ಗಿಲ್ಲಿ ಗೆದ್ದೆ ಗೆಲ್ತಾರೆ ನೀವು ವೋಟ್ ಹಾಕಿದಾರೆ ಗಿಲ್ಲಿಗೆ ಈಗ ನೆಕ್ಸ್ಟ್ ವೀಕು ಗಿಲ್ಲಿಗೆ ವೋಟ್ ಹಾಕ್ಬೇಕು ಅಂದ್ರೆ ಒಂದ್ ಸಾವಿರ ರೂಪಾಯಿ ಚಾರ್ಜ್ ಆಗುತ್ತೆ ಅಂದ್ರೆ ಹಾಕಿ ಹಾಕ್ತೀರಾ ಅಂದ್ರೆ ಆಕೆ ಹಾಕಣ ಅಲ್ಲ ನಿಮ್ ಅಣ್ಣ ಅಲ್ಲ ತಮ್ಮ ಅಲ್ಲ ಯಾವ ಬಂಧು ಬಳಗ ಒಂದ್ ಸಾವಿರ ಕೊಟ್ಟು ಕೊಟ್ಟು ಹಾಕಕ್ ರೆಡಿ ಇದ್ದೀರಾ ಒಂದ್ ಸಾವಿರ ಪ್ರಕಾರ ಕೊಟ್ಟು ಹಾಕ್ತೀರಾ ವೋಟು

ಒಂದ್ ಸಾವಿರ ರೂಪಾಯಿ ಕೊಡ್ಬೇಕು ಅಂದ್ರೆ ಗಿಲ್ಲಿಗೆ ಆಗ್ತಿರೋ ಅಥವಾ ಬಿಟ್ ಬಿಟ್ತಿರೋ ಈಸ್ಟ್ ವರ್ಷ ಆ ಸೀಸನ್ ಆ ತರ ಇಲ್ಲ ಇನ್ಮೇಲೂ ಆ ತರ ಬರಲ್ಲ ನಿಮ್ಮ ಬಕ್ಸಕಗಳ ಬಿಡಕ ನಮ್ ಕೈಲಿ ತುಂಬಾ ಚೆನ್ನಾಗಿ ಮಾತಾಡಿದ್ರಿ ಡೈಲಿ ನೋಡ್ತೀರಾ ಬಿಗ್ ಬಾಸ್ ಹಾ ಡೈಲಿ ಇದೆ ಎಷ್ಟು ಯಾವ ಟೈಮ್ ಅಲ್ಲಿ ನೋಡ್ತೀರಿ ನಮಗೆ ಯಾವಾಗ ಜಿ ಫೈವ್ ಅಲ್ಲಿ ನೋಡ್ತಾ ಇರ್ತೀನಿ G5 ಅದಕ್ಕೆ ದುಡ್ ಕೊಟ್ ಮಾಡ್ಕೊಂಡಿದ್ದೀರಾ ಜಿ ಆಸ್ಕರ್ ಇಲ್ಲ ನಮಗೆ ಯಾವ್ದಲ್ಲಿ ನೋಡ್ಬೇಕು ಅನ್ಸುತ್ತೋ ಯಾವಾಗ ನೋಡ್ತೀವಿ Facebook ಅಲ್ಲಿ ನೋಡ್ತೀವಿ ಟಿವಿ ಅಲ್ಲಿ ಕಲರ್ಸ್ ಕನ್ನಡದಲ್ಲಿ ನೋಡ್ತೀವಿ ಧಾರಾವಾಹಿಗಳು ನೋಡ್ತೀರಲ್ಲ ಹಿಂದೆ ನೀವು ಈ ಧಾರಾವಾಹಿಗಳು ನೋಡ್ ಬಿಟ್ ಬಿಟ್ತಿರಾ ಬರಿ ನೋಡ್ತಾ ಇದೀನಿ ಬಿಗ್ ಬಾಸ್ ಬಿಗ್ ಬಾಸ್ ಹಾರ್ವೈ ಅನ್ನು ವರ್ಷಾನಗಟ್ಲೆ ಬರುತ್ತೆ ಬಿಗ್ ಬಾಸ್ ಆ ತ್ರೀ ಮಂತ್ಸ್ ಬರುತ್ತಲ್ವಾ ಅಷ್ಟೇ ಅಂದ್ರೆ ಈಗ ನಿಮ್ಮನ್ನ ನಂಬ್ಕೊಂಡು ಧಾರಾವಾಹಿ ತೆಗಿತಾರೆ ಅವ್ರ ಕತೆ ಏನೋ ಮೂರ್ ತಿಂಗಳು ನೀವು ನೋಡದೇ ಇದ್ರೆ ತನ್ ನೋಡ್ತಾನ ಅವ್ರ ಬಿಟ್ಟಿ ಬೇಕಾ ಹಿಂಗ್ ಬಿಟ್ಬಿಟ್ರೆ ಹೆಂಗವ ನಿಮ್ಮಿಂದ ಅವ್ರ ಅನ್ನ ಬಟ್ಟೆ ಏನೇನೋ ಇರುತ್ತೆ ನಿಮ್ಮಂತವ್ರು ಹಿಂಗ್ ಮಾಡ್ಬಿಟ್ರೆ ಹೆಂಗಕತೆ ಅಂದ್ರೆ ನಿಮಗೆ ಸೀರಿಯಲ್ ಗಿಂತ ಬಿಗ್ ಬಾಸ್ ಇಷ್ಟ ಆಗುತ್ತೆ ಬಿಗ್ ಬಾಸ್ ಇಷ್ಟ ನಮ್ಗೆ ತುಂಬಾ ಇಷ್ಟ ಆಗಿಲ್ಲ ತುಂಬಾ ನೀವು ಮನೆ ಮಂದಿ ಸುದೀಪ್ ಅಂದ್ರೆ ಫೇವರೆಟ್ ಸುದೀಪ್ ಅಂದ್ರೆ ಯಾಕೆ ಸುದೀಪ್ ಅಂದ್ರೆ ಫೇವರಿಟ್ ಅವರು ಕರೆಕ್ಟಾಗಿ ಮಾತಾಡ್ತಾರೆ ಕರೆಕ್ಟ್ ಏನ್ ಕರೆಕ್ಟ್ ಮಾತಾಡ್ತಾರೆ ಪ್ರತಿಯೊಂದು ಈ ವೀಕೆಂಡ್ ಅಲ್ಲಿ ಬಂದಾಗ ಯಾರ್ ತಪ್ಪು ಮಾಡ್ಲಿ ಸರಿ ಮಾಡ್ಲಿ ಎಲ್ಲದು ಇದು ಮಾಡ್ತಾರೆ ಅಕ್ಕ ಈಗ ನಿಮ್ಗೆ ಒಂದು ಒಂದು ಚಿಕ್ಕದಾಗ ಒಂದು ಚಿಕ್ ಚಾಟ್ ಪರ ಮಾಡೋಣ ನಾನು ಯಾರ್ ಕೇಳ್ತೀನಿ ನಿಮ್ಗೆ ಯಾರ್ ಇಷ್ಟ ಇಲ್ಲ ಅದು ಹೇಳ್ತಾ ಹೋಗ್ಬೇಕು ಗಿಲ್ಲಿ ರಕ್ಷಿತ ರಕ್ಷಿತನೂ ಇಷ್ಟ ಗಿಲ್ಲಿನೂ ಇಷ್ಟ ಅಲ್ಲ ಯಾರ್ ಬೇಕು ಯಾರ್ ಬೇಡ ಅಷ್ಟೇ ಹೇಳ್ಬೇಕು ನೀವು ಅವರಿಬ್ಬರು ಒಳ್ಳೆ ಕಂಡ ಅಲ್ಲ ಅಲ್ಲ ನಿಮ್ಗೆ ಯಾರು ಒಬ್ಬರು ಹೇಳ್ಬೇಕು ಗಿಲ್ಲಿ ರಕ್ಷಿತ ಗಿಲ್ಲಿ ಗಿಲ್ಲಿ ರಾಸಿಕ ಗಿಲ್ಲಿ ಗಿಲ್ಲಿ ಕಾಕ್ರೋ ಕಾಕ್ರೋಸುದಿ ಗಿಲ್ಲಿ ಗಿಲ್ಲಿ ಮೌಂಟೇನ್ ರಘು ಗಿಲ್ಲಿ ಗಿಲ್ಲಿ ಅಶ್ವಿನಿ ಗೌಡ ಗಿಲ್ಲಿ ಗಿಲ್ಲಿ ಧನುಷ್ ಗಿಲ್ಲಿ ಗಿಲ್ಲಿ ರಿಷಾ ಗಿಲ್ಲಿ ಗಿಲ್ಲಿ ರಾಸಿಕಾ ಗಿಲ್ಲಿ ಗಿಲ್ಲಿ ಸುದೀಪ್ ಸುದೀಪ್ ಸರ್ ಇಷ್ಟೊತ್ ಗಂಟೆ ಗಿಲ್ಲಿ ಗಿಲ್ಲಿ ಅಂದ್ರೆ ಇಲ್ಲ ಸುದೀಪ್ ಸರ್ ಇದ್ರೆ ತನ್ನೇ ಅಲ್ಲ ಹೋಸ್ಟ್ ಮಾಡಕ್ಕೆ ಹಾ ಆಂಕರ್ ಮಾಡಕ್ಕೆ ಹಾ ಅದಕ್ಕೆ ನಿಮಗೆ ಸುದೀಪ್ ಸರ್ ಇಲ್ಲ ಅಂದ್ರೆ ಬಿಗ್ ಬಾಸ್ ಇಲ್ಲ ಸುದೀಪ್ ಅಲ್ಲ ಎಲ್ಲ ಗಿಲ್ಲಿ ಇಲ್ಲ ಅಂದ್ರೆ ಬಿಗ್ ಬಾಸ್ ಇಲ್ಲ ಅದು ಸೀಸನ್ ಅಲ್ಲ ಅಷ್ಟೇ ಹಾ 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 ಅಂದ್ರೆ ಕಂಟೆಂಟ್ ಅಲ್ಲಿ ನಿಮಗೆ ತುಂಬಾ ಇಷ್ಟ ಗಿಲ್ಲಿನೇ ಇಷ್ಟ ಗಿಲ್ಲಿಗೋಸ್ಕರ ನೀವು ತುಂಬಾ ಸ್ಟ್ರಗಲ್ ಮಾಡ್ತಾ ಅಂದ್ರೆ ನೋಡಿ ಇಷ್ಟ ಇಷ್ಟ ತುಂಬಾ ಜನ ಚಿಕ್ಕ ವಯಸ್ಸರು ದೊಡ್ಡ ವಯಸ್ಸರು ಮುದುಕಿರು ವಯಸ್ಸಾದವರೆಲ್ಲೂ ಇಷ್ಟೊಂದು ಯಾಕೆ ಗಿಲ್ಲಿನ ಲಾಸ್ಟ್ ಅಲ್ಲಿ ಹನುಮಂತು ಮಾಡಿದ್ರು ಅದೇ ತರ ಅದೇ ತರ ಈ ವರ್ಷನೂ ಗಿಲ್ಲಿ ಮಾಡ್ತಾ ಇದ್ದಾರೆ ನೀವು ಇಷ್ಟೊಂದ್ ಪ್ರೀತಿ ಇಷ್ಟೊಂದು ಅಭಿಮಾನದಿಂದ ಮಾತಾಡ್ತಾ ಇದೀರಾ ಗಿಲ್ಲಿ ಒಂದ್ ಬನಿನ್ ಹಾಕೊಂಡು ನಾನ್ ಬಡವ ತೋರ್ಸಿ ಮಾಡ್ತಾವೆಲ್ಲ ಬಡವರ ಅಲ್ಲ ತಾನೆ ಎಲ್ಲ ಬಡವರು ಎಲ್ಲರೂ ಹಾಕ್ತಾರೆ ಅದ್ ಯಾರು ತೋರಿಸ್ಕೊಳಲ್ವಾ ಅದ್ ಅವ್ರಿಗೆ ಬಿಟ್ಟಿದ್ದು ಅವ್ರವ್ರ ಐದು ಅಲ್ಲ ಹಂಗೆ ಗಿಲ್ಲಿಗೆ ಹಂಗ ಅವಮಾನ ಮಾಡ್ತಾರಲ್ಲ ಏನ್ ಅದು ತಪ್ಪೆ ತಪ್ಪೆ ಅವ್ರ ದುರಾಂಕಾರ ಪ್ರತಿಯೊಬ್ಬರು ನೋಡ್ತಾ ಇರ್ತಾರಲ್ವಾ ಅಂದ್ರೆ ಈಗ ಗಿಲ್ಲಿಗೆ ಆತರ ಹೇಳಿದ್ದು ರಾಸಿಕಾ ಮತ್ತೆ ಧ್ರುವಂತು ನೀನು ಈ ತರ ಪ್ಲೇಮ್ ಮಾಡ್ತೀಯಾ ನಿನ್ ಕುರಿ ಕುರಿ ಕಾಯನು ಕುರಿ ಅಂತ ಪ್ಲೇನ್ ಮಾಡ್ತಾ ಇದೆಯಾ ಒಂದ್ ರೀತಿ ಯಾವ ಮಾರ್ಸ್ತಾ ಇದೆ ಜನಗಳಿಗೆ ಅಂತಾರ ಸತ್ಯನಾದ್ರು ಅದು ಅದು ಅವ್ರು ಮಾಡಿದ ತಪ್ಪೆ ಸುದೀಪ್ ಸರ್ ಹೇಳ್ತಾರೆ ನಮ್ಗೆ ಅದು ಅವ್ರ ಹಳ್ಳಿಯಲ್ಲಿ ನಾವ್ರು ನೋಡಿದಿರಲ್ಲ ಅವ್ರದ್ದು ಯೂಟ್ಯೂಬ್ ಕಂಟೆಂಟ್ ಎಲ್ಲ ನೋಡಿದ್ರಿ ಅವ್ರು ಏನೇ ಇದ್ರೂ ನ್ಯಾಚುರಲ್ ಆಗೇ ಮಾಡ್ತಾರೆ ಹಂಗಾಗಿ ಮತ್ತೆ ಯಾವಾಗ್ಲು ಬಡವ್ರ ಮನೆ ಮಕ್ಳು ಬೆಳಿಬೇಕಲ್ಲ ಬಡವ್ರ ಮನೆ ಮಕ್ಳು ಬೆಳಿಬೇಕು ಅಂತಂದ್ರೆ ಇನ್ನು ಉಳಿದವ್ರು ಗೆಲ್ಬಾರ್ದು ಇನ್ನೊಬ್ರು ಉಳಿಯೋರ್ ಗೆಲ್ಬೇಕು ಅಂತ ಗೆಲ್ಬಾರ್ದು ಅಂತ ಏನಿಲ್ಲ ಯಾರ್ ಕರೆಕ್ಟ್ ಆಟಾಡ್ತಾ ಆಟ ಆಡ್ತಾ ಇದಾರೆ ಅವ್ರಿಗೆ ಓಟ್ ಮಾಡ್ತಾರೆ ಬಡವ್ರ ಮಕ್ಳು ಗೆಲ್ಬೇಕು ಆಟನೂ ಚೆನ್ನಾಗಿ ಆಡ್ಬೇಕು ಅದೇ ಜಾಗದಲ್ಲಿ ಬೇರೆಯವ್ರು ಅವರು ಸಪೋರ್ಟ್ ಮಾಡ್ತೀವಿ ಸಖತ ಎಲ್ಲೂ ಕೂಡ ತೊಗೊಲಿಸ್ತೇನೆ ನನ್ನ ತೊಗಲ್ಸ್ಬಿಟ್ಟೆ ನಿಮ್ಗೆ ಒಂದ್ ಹೇಳ್ತೀನಿ ಅಕಸ್ಮಾತ್ ನಿಮ್ಗೆ ಬಿಗ್ ಬಾಸ್ ಹೋಗಿ ಇಷ್ಟ ಚಾನ್ಸ್ ಹೋಗ್ತೀನಿ ನಿಮ್ಗೆ ಚಾನ್ಸ್ ಕೊಟ್ರೆ ಹೋಗಿ ಇಷ್ಟ ಅಂತಂದ್ರೆ ಬಿಗ್ ಬಾಸ್ ರೂಲ್ಸ್ ಏನಂದ್ರೆ ಏನಾರು ಒಂದ್ ಟ್ಯಾಲೆಂಟ್ ಇರ್ಬೇಕು ಇಲ್ಲೇ ಏನಾರು ಒಂದ್ ಟ್ಯಾಲೆಂಟ್ ಇರ್ಬೇಕು ಈಗ ಆಡೋದೋ ನಾಟಕ ಮಾಡೋದು ಡಾನ್ಸ್ ಮಾಡೋದು ಕಾಮಿಡಿ ಮಾಡೋದು ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ

ಅವ್ರ ಔರಾಗ್ಬೇಕಾಗಿದಿತಾ ಅಥವಾ ಗಿಲ್ಲಿ ಆಗಬೇಕಾಗಿದಾ ಗಿಲ್ಲಿ ಆಗಿದ್ರೆ ಇನ್ನು ಚೆನ್ನಾಗಿರದು ನೋಡಿ ಇನ್ನು ಎಲ್ಲ ಎಲ್ಲರೂ ಹೆಂಗ್ ಇದ್ ಮಾಡ್ತಾರೆ ಅಂತ ಈಗ ಗಿಲ್ಲಿ ಮತ್ತೆ ಇವರದು ಕಾವ್ಯದು ಲವ್ ಎಲ್ಲರೂ ಕೂಡ ಆಟಾಡಕ್ಕೆ ಆದರೆ ಗಿಲ್ಲಿ ಕಾವು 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 ಅಂತ ಓಡಾಡ್ತಾವನೆ ಲವ್ ಮಾಡೋಕೆ ಹೋಗಿದ್ನ ಆಟಾಡಕ್ಕೆ ಹೋಗಿದ್ನ ನಿಮ್ ಗಿಲ್ಲಿ ಅದು ಅದು ನಾವ್ ಹಂಗ ಅನ್ಕೊಂಡಿದೀವಿ ಅಷ್ಟೇ ಅದು ಕಂಟೆಂಟ್ ಅದು 24 ಅವರ್ಸ್ ತೋರ್ಸಲ್ಲ ಅದು ಲವ್ ಮಾಡ್ತಾ ಇಲ್ಲ ಒಂದು ನೀವು ಗಿಲ್ಲಿ ಸಂಬಂಧಕ್ಕೆ ಇರಬೇಕು ಅನ್ಸುತ್ತೆ ಅದಕ್ಕೆ ಇಷ್ಟೊಂದು ವಾದ